ಈಶ್ವರೇಗಂ ಸರ್ವಭೂತಾನಾಂ
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ವಿಶೇಷವಾಗಿ ಒಂದು ಸಮಾರಂಭಕ್ಕೆ ಬಂದಿದ್ದೀವಿ. ಅದೇನಂತೀರಾ? ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಹಬ್ಬ ಶ್ರೀ ಗಣೇಶನ ಹಬ್ಬ. ಇದನ್ನು ಮಕ್ಕಳ ಹಬ್ಬ ಅಂತಲೇ ಹೇಳ್ತಾರೆ, ಯುವಕರ ಹಬ್ಬ ಅಂತಲೇ ಹೇಳ್ತಾರೆ. ಒಟ್ಟಾರೆಯಾಗಿ ನಮ್ಮ ಎಲ್ಲ ಹಿಂದೂಗಳು ಸೇರಿ ಗ್ರ್ಯಾಂಡಾಗಿ ಮಾಡುವಂತಹ ಹಬ್ಬ ಗಣೇಶನ ಹಬ್ಬ. ಈ ಗಣೇಶನ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ. ಈಗ ಫಸ್ಟ್ ಸ್ಟೆಪ್ ಎಲ್ಲಿ ಅಂದರೆ ನಮ್ಮ ಹರಪನಹಳ್ಳಿ. ನಮ್ಮ ಹರಪನಹಳ್ಳಿ ಅಂದರೆ ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಒಂದು ಪ್ರಮುಖ ತಾಲೂಕು. ಈ ತಾಲೂಕಿನಲ್ಲಿ ಇವಾಗ ಮೊದಲ ಹೆಜ್ಜೆ, ಗಣೇಶನ ಹಬ್ಬಕ್ಕೆ ಮೊದಲ ಹೆಜ್ಜೆ ಅಂದರೆ ಧ್ವಜವನ್ನು ನೆಡುವುದರ ಮುಖಾಂತರ ಮೊದಲ ಹೆಜ್ಜೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬಜರಂಗ್ ದಳದ ಸದಸ್ಯರು ಹೇಳ್ತಾರೆ, ಹಾಗೆ ನಮ್ಮ ಸಹೋದರರು ಕೂಡ. ಬನ್ನಿ ಕೇಳ್ಕೊಂಬರೋಣ.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಹಿಂದೂಸ್ತಾನಿ, ಜಿಲ್ಲಾ ಸಹ ಸಂಯೋಜಕ. ಇವತ್ತು 9ನೇ ವರ್ಷದ ಹಿಂದೂ ಮಹಾಗಣಪತಿಯ ಪೂರ್ವಭಾವಿಯ ಒಂದು ಅಂಗವಾಗಿ ಇದೇನು ಭಾಗವತ್ ಧ್ವಜವನ್ನು ನಾವು ಇವತ್ತು ಸ್ಥಾಪನೆ ಮಾಡಿದ್ದೀವಿ. ಸೇವೆ, ಸುರಕ್ಷೆ, ಸಂಸ್ಕಾರ ಎಂಬ ಎರಡು ಧ್ಯೇಯಗಳನ್ನು ಮುಂದಿಟ್ಕೊಂಡು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸುಮಾರು 60 ವರ್ಷಗಳ ಕಾಲ ಹಿಂದೂ ಸಮಾಜಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ, ಹಿಂದೂ ಸಂಸ್ಕೃತಿಯನ್ನು ಎತ್ತಿಡುವಂಥ ಕೆಲಸ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾಡಿದೆ. ಅದೇ ರೀತಿಯಾಗಿ ಬಾಲ್ ಗಂಗಾಧರ್ ತಿಲಕ್ ನೆಟ್ಟಂಥ ಈ ಒಂದು ಗಣಪತಿ ಎಂಬ ಹಬ್ಬದ ಬೀಜದ ಸಸಿ ಇವತ್ತು ಆಲದ ಮರವಾಗಿ, ಎಮ್ಮರವಾಗಿ ಬೆಳೆದು ಇಡೀ ಹಿಂದೂ ಸಮಾಜಕ್ಕೆ ಬೆಳಕಾಗಿ ನಿಂತಿದೆ. ಇದು ಕೇವಲ ಕುಣಿದು ಹೋಗುವಂಥ ಹಬ್ಬ ಅಲ್ಲ. ಹಿಂದೂ ಸಮಾಜವನ್ನು, ಹಿಂದುತ್ವವನ್ನು ಸಂಘಟಿಸ್ಲಿಕ್ಕಾಗಿ, ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕಾಗಿಯೇ ನಾವು ಮಾಡ್ತಕ್ಕಂಥ ಹಬ್ಬ ಇದು. ಅದಕ್ಕಾಗಿ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ 9ನೇ ವರ್ಷದ ಹಿಂದೂ ಮಹಾಗಣಪತಿಯ ಇನ್ನೇನು ಸ್ಥಾಪನೆಯ ಹಂತದಲ್ಲಿದೆ. 27ನೇ ತಾರೀಕಿಗೆ ಸ್ಥಾಪನೆ ಆಗಿ ಸೆಪ್ಟೆಂಬರ್ 6ನೇ ತಾರೀಕಿಗೆ ವಿಸರ್ಜನೆ ಆಗುತ್ತೆ. ಹರಪನಹಳ್ಳಿಯ ರಾಜ ಬೀದಿಗಳಲ್ಲಿ ವೈಭವಯುತವಾಗಿ ಕಲಾ ತಂಡದೊಂದಿಗೆ ವಿಜೃಂಭಣೆಯಿಂದ ಈ ಒಂದು ಹಬ್ಬ ನಡೀತಾ ಇದೆ. ಅದಕ್ಕೆಲ್ಲದಕ್ಕೆ ಕೇಂದ್ರ ಬಿಂದು ಏನಂದರೆ ಹರಪನಹಳ್ಳಿಯ ಮಹಾಜನತೆ. ಆ ಒಂದು ಗೆಲುವಿಗೆ ವಾರಸ್ದಾರರು ಅವರೇ, ಆ ಒಂದು ಯಶಸ್ವಿಗೆ ವಾರಸ್ದಾರರು ಅವರೇ. ಯಾಕಂದರೆ ದಾನಿಗಳಿಲ್ಲ ಅಂದರೆ ನಾವಿಲ್ಲ. ಅವ್ರು ಕೊಟ್ಟದ್ದನ್ನು ನಾವು ಮಾಡಿ ನಮ್ಮ ಎಲ್ಲ ಬಜರಂಗ ದಳ, ನಮ್ಮ ಪ್ರೀತಿಯ ಸ್ನೇಹಿತರು ಎಲ್ಲರೂ ಹಗಲು ರಾತ್ರಿ ಇಲ್ಲಿ ಎಲ್ಲ ಕೆಲಸ ಮಾಡಿ ಅವರೇ ಇದೆಲ್ಲ ಮೂಲ ಸ್ವರೂಪ ಅವರು. ವಿಶ್ವ ಹಿಂದೂ ಪರಿಷತ್ ನನ್ನ ಪ್ರೀತಿಯ ಬಜರಂಗ ದಳದ ಕಾರ್ಯಕರ್ತರೇ ಇದಕ್ಕೆಲ್ಲ ಮೇನು. ಹಾಗಾಗಿ 9ನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಸರ್ಜನೆ ತುಂಬ ವಿಜೃಂಭಣೆಯಿಂದ ಸಾಗ್ತೈತಿ ಅಂತಂದೇಳಿ ನನ್ನೆರಡು ಮಾತುಗಳ ವಿರಾಮ ನೀಡುತ್ತೇನೆ.
ಈಶ್ವರೇಗಂ ಸರ್ವಭೂತಾನಾಂ.
ಶಾಂತಂ ಧಾರಯಾಮಿ. ಸರ್ವದೇವಾನಾಂ ಲೋಕೋऽಯಂ ಪ್ರಗೃಹ್ಯತಾम्. ಓಂ ಆದಿಶಾಶ್ವತಂ ಶಾಂತಂ ಚೈತನ್ಯಂ ಸತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಸತ್ಸ್ವರೂಪಕಂ ಚಿದಂಗಂ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಂ.
ನಮಸ್ತೆ, ವರುಣ್ ಕೌಟಿ ಅಂತ ನನ್ನ ಹೆಸರು. ಇವತ್ತು ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಒಂದು ಅತ್ಯದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹರಪನಹಳ್ಳಿಯ ನಗರದಲ್ಲಿ ಆಯೋಜನೆ ಮಾಡ್ಕೊಳ್ತಾ ಬಂದಿದೆ. ಆ ಒಂದು ಕಾರ್ಯಕ್ರಮ ಏನು ಅಂದರೆ ಗಣೇಶೋತ್ಸವ, ಸಾರ್ವಜನಿಕ ಗಣೇಶೋತ್ಸವ. ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಹಿಂದೂಗಳನ್ನು ಒಂದು ಮಾಡಬೇಕು, ಎಲ್ಲ ಜಾತಿಗಳನ್ನು ದೂರಿಡಬೇಕು, ಜಾತಿ ಜಾತಿಗಳ ನಡುವಿನ ಅಂತರವನ್ನು ಒಂದು ಮಾಡಬೇಕು ಅನ್ನೋ ಒಂದು ಮಹಾ ಉದ್ದೇಶವನ್ನು ಇಟ್ಕೊಂಡು ವಿಶ್ವ ಹಿಂದೂ ಪರಿಷತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹಿಂದೂ ಮಹಾಗಣಪತಿಯನ್ನು ಆಚರಣೆ ಮಾಡ್ತಾ ಬಂದಿದೆ. ಅದೇ ನಿಟ್ಟಿನಲ್ಲಿ ಹರಪನಹಳ್ಳಿಯ ನಗರದಲ್ಲಿ ಅನೇಕ ಕಾರ್ಯಕರ್ತರು, ಅನೇಕ ಯುವಕರು ಸೇರಿ ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ಒಂದೆಡೆ ಎಲ್ಲರನ್ನೂ ಸೇರಿಸಿ ಆಚರಣೆ ಮಾಡಬೇಕು ಅನ್ನುವ ದೂರದೃಷ್ಟಿಯ ಆಲೋಚನೆಯನ್ನು 9 ವರ್ಷದ ಕೆಳಗೆ ಮಾಡಿ ಇವತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಗಣೇಶೋತ್ಸವದ ಭಗವದ್ಧ್ವಜದ ಪೂಜೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈ ಒಂದು ಗಣೇಶೋತ್ಸವದ ಉದ್ದೇಶ ಸೇವೆ ಮತ್ತು ಸುರಕ್ಷೆ, ಸಂಸ್ಕಾರವನ್ನು ನೀಡ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಸಮಸ್ತ ಹಿಂದೂಗಳನ್ನು, ಅಂದರೆ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು ಅನ್ನುವ ಮಹಾ ಉದ್ದೇಶವನ್ನು ಈಡೇರಿಸಲಿಕ್ಕಾಗಿ ಈ ಗಣೇಶೋತ್ಸವ ಆಚರಣೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಮಾಡ್ತಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಹರಪನಹಳ್ಳಿಯ ಜನತೆ, ಹರಪನಹಳ್ಳಿಯ ಸದ್ಭಕ್ತರು ಎಲ್ಲ ಜಾತಿಗಳನ್ನು ಮರೆತು, ಎಲ್ಲ ಭೇದಗಳನ್ನು ಮರೆತು ಒಂದೆಡೆ ನಾವು ಸೇರುವಂಥ ಅತ್ಯದ್ಭುತವಾದಂಥ ಕ್ಷಣ ಈ 11 ದಿನಗಳ ಕಾಲ ಗಣೇಶೋತ್ಸವ ಆಚರಣೆ. ಹಾಗಾಗಿ ಎಲ್ಲರ ಬಳಿ ವಿನಂತಿ ಮಾಡೋದಿಷ್ಟೇ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ 9ನೇ ವರ್ಷದ ಹಿಂದೂ ಮಹಾಗಣಪತಿಗೆ ತಮ್ಮೆಲ್ಲರ ಸಹಕಾರ ಇರಲಿ, ತಮ್ಮೆಲ್ಲರ ಹಾರೈಕೆ ಇರಲಿ. ತನು ಮನ ಧನಗಳನ್ನು ಅರ್ಪಿಸಿ ತಮ್ಮೆಲ್ಲರ ವಿಶ್ವಾಸವನ್ನು ಗಳಿಸುವಂಥ ನಿಟ್ಟಿನ ಕೆಲಸವನ್ನು ನಾವು ಕಾರ್ಯಕರ್ತರಾಗಿ ಮಾಡ್ತೇವೆ ಅನ್ನೋ ಒಂದು ಹೇಳಿಕೆಯನ್ನು ಹೇಳ್ತಾ ಒಂದು 4 ಮಾತುಗಳನ್ನು ಆಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.